ಇವತ್ತು ಜೋರು ಮಳೆ ಬರ್ತಾಯಿತ್ತು. ಮಳೆಗಾಲ ಶುರು ಆದ್ರಿಂದವ ಜೋರು ಮಳೆ ಬರ್ತಾಯಿತ್ತು. ನಾನು ತುಂಬ ದಿವಸದಿಂದ ದೇವ್ರು ತೊಳಿಬೇಕು ಅನ್ಕೋತಾ ಇದ್ದೆ. ಅದೇ ಟೈಮಿಗೆ ಮಳೆ ಬರ್ತಾಯಿತ್ತು. ಈ ಮಳೆ ನೀರಲ್ಲಿ ನಾವು ಹಿಡ್ಕೊಂಡು ದೇವ್ರು ತೊಳೆದ್ರೆ ತುಂಬ ಚೆನ್ನಾಗಿರತ್ತೆ, ದೇವರು ಬೆಳ್ಳಕ್ಕಾಗತ್ತೆ, ತುಂಬ ದಿವಸ ಕಪ್ಪಾಗಲ್ಲ. ನಾವು ಈ ಬೋರ್ವೆಲ್ ನೀರು, ನಲ್ಲಿ ನೀರಲ್ಲೆಲ್ಲ ದೇವ್ರು ತೊಳೆದ್ರೆ ಬೇಗ ಕಪ್ಪಾಗತ್ತೆ ತೊಳೆದಿಟ್ರೆ ತಕ್ಷಣ. ನೀವು ಮಳೆ ನೀರು ಹಿಡಿದು ಈ ಥರ ಮಳೆಗಾಲದಲ್ಲಿ ಮಳೆ ನೀರು ಬರುವಾಗ ಹಿಡಿದು ದೇವ್ರು ತೊಳೀರಿ, ತುಂಬ ಚೆನ್ನಾಗಿರತ್ತೆ. ಟ್ರೈ ಮಾಡಿ ನೀವೂ. ತುಂಬ ಚೆನ್ನಾಗಿ ದೇವರು ತುಂಬ ದಿವಸ ಬೆ ನಾವು ತೊಳೆದಿದ್ದು ಹಾಗೆ ಬೆಳ್ಳಕ್ಕಿರತ್ತೆ. ಮತ್ತು ನೀವು ಹುರುಳಿಕಾಳು, ಬೇಳೆ, ತೊಗರಿಬೇಳೆ ಇಂಥದ್ದೆಲ್ಲ ಸಾರಿಗೆ ಬೇಯಿಸಬೇಕು ಅಂದರೆ ಮಳೆ ನೀರು ಹಿಡ್ಕೊಂಡು ಅದ್ರಲ್ಲಿ ಬೇಯಿಸಿ ನೀವು ನೋಡಿ ಎಷ್ಟು ಚೆನ್ನಾಗಿ ಬೇಯುತ್ತೆ, ಬೇಗ ಬೇಯುತ್ತೆ. ಮತ್ತು ರುಚಿನೂ ಟೇಸ್ಟು ಅಷ್ಟೇ, ಮಳೆ ನೀರಲ್ಲಿ ಬೇಯಿಸಿದ್ದು ತುಂಬ ಚೆನ್ನಾಗಿರುತ್ತೆ ಟೇಸ್ಟುವೆ. ನಮ್ಮಮ್ಮ ಎಲ್ಲ ಈ ಥರ ಮಳೆ ನೀರು ಹಿಡ್ಕೊಂಡು ದೇವ್ರು ತೊಳೆಯೋದು, ಬೇಳೆ ಬೇಯಿಸೋದು ಮಾಡೋರು. ನಾವು ಅದು ನೋಡ್ತಾ ಇರೋವಿ. ಅದಕ್ಕೆ ನಾನು ಇವತ್ತು ಜೋರು ಮಳೆ ಬರ್ತಾ ಇತ್ತಲ್ಲ, ಹಿಡ್ದು ಹಿಡ್ಕೊಂಡು ಇವತ್ತು ಬೇಳೆ ಬೇಯಿಸೋಣ ಮತ್ತು ದೇವರು ತೊಳೆಯೋಣ ಅಂತ ಇವತ್ತು ಮಳೆ ನೀರು ಹಿಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ದೇವರು ಅಷ್ಟೇ ಬೆಳ್ಳಗೆ ತುಂಬ ಚೆನ್ನಾಗಿ ಆಯಿತು ತೊಳೆದಿದ್ದು. ನನಗೆ ತುಂಬ ಖುಷಿ ಆಯಿತು.
ನೋಡಿ, ಮಳೆ ನೀರಲ್ಲಿ ಮಳೆ ನೀರು ಹಿಡ್ದಿಟ್ಟಿದ್ರಲ್ಲಿ ತೊಳೆದಿದ್ದೀನಿ ದೇವರು.
ತುಂಬ ಬೆಳ್ಳಕ್ಕೆ ಒಳ್ಳೆ ಚೆನ್ನಾಗಿ ಒಳ್ಳೆ ಪಳ ಪಳ ಅಂತ ಹೊಳಿತಾ ಇದೆ ದೇವರೆಲ್ಲವ.
ಎಷ್ಟು ಚೆನ್ನಾಗಿ ಬೆಳ್ಳಿಗೆ ಕಾಣಿಸ್ತಾ ಇದೆ,
ತುಂಬ ದಿವಸ ಇದೇ ಥರ ಇರುತ್ತೆ, ಕಪ್ಪಾಗಲ್ಲ. ಬೋರ್ವೆಲ್ ನೀರು ನಲ್ಲಿ ನೀರಲ್ಲಾದರೆ ಬೇಗ ಕಪ್ಪಾಗತ್ತೆ.
ಎಷ್ಟು ಬೆಳ್ಳಿಗೆ ಪಳ ಪಳ ಅಂತ ಹೊಳಿತಾ ಇದೆ.
ನೀವು ಈ ಥರ ಈಗ ಮಳೆಗಾಲದಲ್ಲಿ ಮಳೆ ಬರುವಾಗ ಈ ಥರ ದೇವ್ರು ತೊಳೆದು ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ದಿವಸ ಬೆಳ್ಳಕ್ಕಿರತ್ತೆ.
ಮಳೆ ನೀರಲ್ಲಿ ನೀವು ಈ ಥರ ದೇವ್ರು ತೊಳೆದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬೆಳ್ಳಕ್ಕಾಗತ್ತೆ ಮತ್ತು ತುಂಬ ದಿವಸ ಕಪ್ಪಾಗಲ್ಲ.
ಬೇಳೆ ಏನೇ ಆದರೂ ಅಷ್ಟೇ ಮಳೆ ನೀರಲ್ಲಿ ಹೇಗೆ ಬೇಯಿಸಿದ್ರೆ ಬಟ್ಟೆ ಒಗೆದ್ರೂ ಅಷ್ಟೇ, ಬಳೆ ಬಟ್ಟೆನೂ ಅಷ್ಟೇ ಬೆಳ್ಳಕ್ಕೆ ಚೆನ್ನಾಗತ್ವೆ ಬಿಳಿ ಬಟ್ಟೆ ಎಲ್ಲ ಮಳೆ ನೀರಲ್ಲಿ.
ಬೋರ್ವೆಲ್ ನೀರು ನಲ್ಲಿ ನೀರಿಗಿಂತನೂ ಮಳೆ ನೀರಲ್ಲಿ ತುಂಬ ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಬೆಳ್ಳಿಕ್ಕಾಗಿದೆ. ಮಳೆ ನೀರು ಹಿಡ್ದಿಟ್ಕೊಂಡು ನೀವು ಈ ಥರ ಮಳೆಗಾಲದಲ್ಲಿ ದೇವ್ರು ತೊಳೆದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವರು.
ಯಾವುದೇ ಆದರೂ ಅಷ್ಟೇ ಮಳೆ ನೀರು ಯಾವುದಕ್ಕೆ ಯೂಸ್ ಮಾಡಿದ್ರೂ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರತ್ತೆ.
ತುಂಬ ಬೇಗ ಕಪ್ಪ ಕಪ್ಪು ಆಗಲ್ಲ, ತುಂಬ ದಿವಸ ನಾವು ತೊಳೆದ ಹಾಗೆ ಇರುತ್ತೆ ಮಳೆ ನೀರಲ್ಲಿ.
ಅಷ್ಟು ಪಳ ಪಳ ಅಂತ ಹೊಳಿತಾ ಇದೆ. ತುಂಬ ಖುಷಿಯಾಯಿತು ನಂಗೆ ಇವತ್ತು ಮಳೆ ನೀರಲ್ಲಿ ತೊಳೆದಿದ್ದು.